ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಾನು ಇಲ್ಲಿ Srihari, Localfarmers YouTube channel ಇಂದ. ನಮ್ಮ ಆರೋಗ್ಯ ಒಳ್ಳೆಯದು ಬೇಕು, ನಾವು ಒಳ್ಳೆಯ ಆಹಾರ ತಿನ್ಬೇಕು ಅನ್ನೋದು ಎಲ್ಲರ ಕನಸು ಕೂಡ. ಎಲ್ಲರೂ ಅಂತಹ ಆಹಾರ ಎಲ್ಲಿ ಸಿಗ್ತದೆ ಅಂತ ಹೇಳಿ ನಾವೆಲ್ಲ ಹುಡುಕ್ತಾ ಇರ್ತೇವೆ. ನಾವು ನಮ್ಮ ಒಂದು ಇತಿಹಾಸ, ನೂರಾರು ವರ್ಷಗಳ ಇತಿಹಾಸ ನೋಡಿದಾಗ ಹಲಸು ಅನ್ನೋದು ದಿನಂಪ್ರತಿ ಆಹಾರದಲ್ಲಿ ಉಪಯೋಗಿಸ್ತಾ ಇದ್ರು. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಎಲ್ಲ ಆಹಾರ ಸಹ ಈ ಹಲಸಿನಿಂದಾಗಿ ಆಗ್ತಾ ಇತ್ತು. ಆದ್ರೆ ಇವತ್ತಿನ ಈ ಆಹಾರ ಪದ್ಧತಿಗಳಿರ್ಬೋದು, ನಾವು ತಗೊಳ್ಳುವಂತಹ ಒಂದು ಹೊರಗಿನಿಂದ ಬರುವಂತಹ ಆಹಾರಗಳಿರ್ಬೋದು, ಯಾವುದೇ ಒಂದು ತರಕಾರಿ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಧಾನ್ಯಗಳಿರ್ಬೋದು, ಇದಕ್ಕೆಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ. ಆದ್ರೆ ಈ ಕೆಮಿಕಲ್ ಇಲ್ಲದಂತಹ ವಸ್ತುಗಳು ಕೂಡ ನಮ್ಮಲ್ಲಿ ಸುತ್ತಲೂ ಇರ್ತದೆ. ಅದನ್ನೆಲ್ಲ ಹೇಗೆ ಉಪಯೋಗಿಸುವುದು ಹೇಳಿ ನಾವು ತಿಳ್ಕೊಳ್ಬೇಕು, ಅದನ್ನ ನಾವು ಮನೆಯಲ್ಲಿ ಅಳವಡಿಸ್ಕೊಳ್ಬೇಕು. ಆಗ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಹಾಗೆ ಉಪ್ಪಡ್ ಪಚ್ಚಿಲ್ ಅನ್ನುವಂತಹ ಒಂದು ಪ್ರಾಡಕ್ಟ್ ಇದೆ ನೋಡಿ. ಇದು ಉಪ್ಪಡ್ ಪಚ್ಚಿಲ್ ಅಥವಾ ನಾವು ಇದಕ್ಕೆ ಬ್ರೈಂಡ್ ಜಾಕ್ ಫ್ರೂಟ್ ಹೇಳ್ಬೋದು ಅಥವಾ ಸೋಳೆ ಹೇಳ್ಬೋದು, ಇಲ್ಲ ಘರೇಸ್ಲಾ ಅಂತ ಹೇಳ್ತೀವಿ. ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಇದನ್ನ ಕರೆಯಲ್ಪಡುತ್ತೆ. ಇದು ನೋಡಿ ಈ ರೀತಿಯಲ್ಲಿದೆ. ಇದು ಹಲಸಿನ ಸೀಸನ್ ಅಂದ್ರೆ ಜೂನ್, ಜುಲೈ, ಆಗಸ್ಟ್ ಅಲ್ಲಿ ಹಲಸಿರುತ್ತೆ. ಕಾಯಿ ಹಲಸು ಇದನ್ನ ಉಪ್ಪು ನೀರಲ್ಲಿ ಹಾಕಿರ್ತೇವೆ ಅಥವಾ ಉಪ್ಪಲ್ಲಿ ಹಾಕಿಟ್ಟಾಗ ನೀರು ಬರುತ್ತೆ. ಆ ನೀರಿನಿಂದಾಗಿ ಇದು ಹಲಸು ನ ಸೋಳೆಗಳು ಹಾಳಾಗದಾಗಿ ಇರ್ತದೆ. ಒಂದು ವರ್ಷ ಕೂಡ ಹಾಳಾಗಲ್ಲ ಇದು, ಎರಡು ವರ್ಷ ಇಟ್ಟರು ಹಾಳಾಗಲ್ಲ ಇದು. ಅಷ್ಟು ಒಳ್ಳೇದಾಗಿ ನಿಲ್ಲುವಂತಹ ಒಂದು ವಸ್ತು ಇದು. ಇದರಿಂದ ತುಂಬಾ ಖಾದ್ಯಗಳನ್ನ ಮಾಡ್ಲಿಕ್ಕಾಗತ್ತೆ. ಆದ್ರೆ ಇದರದ್ದು ಒಂದು ಪಲ್ಯ ಯಾವ ರೀತಿಯಲ್ಲಿ ಮಾಡೋದು, ಸುಲಭದಲ್ಲಿ ಮನೆಯಲ್ಲಿ ಒಂದು ಅರ್ಧ ಗಂಟೆಯಲ್ಲಿ ಪಲ್ಯ ಮಾಡಿ ಮುಗಿಸ್ಬೋದು. ಸೊ ಇಂಥ ಆಹಾರಗಳನ್ನ ನಾವು ಹುಡುಕಿ ಮಾರ್ಕೆಟ್ ಇಂದ ತಂದು ಅದನ್ನ ಉಪಯೋಗಿಸ್ಬೋದು. ಎಲ್ಲರೂ ಈ ರೀತಿಯ ಆಹಾರವನ್ನ ಉಪಯೋಗಿಸಿ, ಒಳ್ಳೇದಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನಮ್ಮ ಮನೆಯಲ್ಲಿ ಕೂಡ ನಾವು ಹಾಕಿಟ್ಟಿದ್ದೇವೆ. ಆದ್ರೆ ಪಿಂಗಾರ ಅನ್ನುವಂತಹ ಒಂದು ಕಂಪನಿಯ ಪ್ರಾಡಕ್ಟ್ ಮೂಲಕ ನಾನು ನಿಮಗೆ ಇದನ್ನ ತೋರಿಸ್ತಾ ಇದ್ದೀನಿ. ನಮ್ಮ ಊರಲ್ಲಿರುವಂತಹ ಒಂದು ದೊಡ್ಡ ಸಂಸ್ಥೆ ಇದು. ಇದು ರೈತರಿಂದ ಹಲಸನ್ನ ಖರೀದಿ ಮಾಡಿ ಇದನ್ನ ಪ್ರಾಸೆಸ್ ಮಾಡಿಬಿಟ್ಟು, ಅಂದ್ರೆ ಉಪ್ಪು ನೀರಲ್ಲಿ ಹಾಕಿಟ್ಟು ಇದನ್ನ ಈ ರೀತಿಯಲ್ಲಿ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಇದು ನಮ್ಮ ಆನ್ಲೈನ್ ಮಾರ್ಕೆಟ್ ಅಲ್ಲಿ ಇದೆ, ನಮ್ಮ ಲೋಕಲ್ ಫಾರ್ಮರ್ಸ್ ಆಪ್ ಅಲ್ಲಿ ಕೂಡ ಇದೆ. ಅವರು ಕೂಡ ಶಾಪ್ಗೆಲ್ಲ ಸಪ್ಲೈ ಎಲ್ಲ ಕೊಡ್ತಾರೆ. ಬೇಕಾದ್ರೆ ನೀವು ನಮ್ಮಿಂದ ಆರ್ಡರ್ಸ್ ಕೂಡ ಮಾಡಿ ತಗೊಳ್ಬಹುದು. ಇವತ್ತು ಇದರ ಪಲ್ಯ ಮಾಡುವ ನಾವು ಯಾವ ರೀತಿಯಲ್ಲಿ ಪಲ್ಯ ಮಾಡುವುದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಇದರಲ್ಲಿರುವಂತಹ ಉಪ್ಪಿನ ಅಂಶ ಪೂರ್ತಿ ಹೋಗ್ಬೇಕು. ಅದಕ್ಕಾಗಿ ನಾನೊಂದು ನೀರು ತಗೊಂಡಿದ್ದೇನೆ. ನೀರಲ್ಲಿ ಈ ಉಪ್ಪು ಸೊಳೆಯನ್ನು ಹಾಕ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಇದರ ಉಪ್ಪಿನ ಅಂಶ ಹೋಗ್ಬೇಕು. ನೋಡಿ, ಈಗ ಮೂವತ್ತು ನಿಮಿಷ ಆಗಿದೆ. ನಾನೀಗ ಇದನ್ನ ತುಂಡು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ನೋಡಿ, ಈ ರೀತಿಯಲ್ಲಿ ನಾನು ಸಣ್ಣ ಸಣ್ಣಕ್ಕೆ ಪೀಸ್ ಮಾಡಿ ಹಾಕ್ತಾ ಇದ್ದೇನೆ. ಈ ರೀತಿಯಲ್ಲಿ ತುಂಡು ಮಾಡಿ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಸಣ್ಣ ಪೀಸ್ ತಿಂದು ಉಪ್ಪೆಲ್ಲ ಹೋಗಿದೆ ಅಂತ ಹೇಳಿ ನೋಡ್ಕೊಳ್ಳಿ.
ಸಾಧಾರಣ ಉಪ್ಪಿನ ಅಂಶ ಹೋಗಿದೆ. ಎರಡು ಮೂರು ಬಾರಿ ನೀರನ್ನು ಬದಲಾಯಿಸಿಕೊಳ್ಳಿ. ಮತ್ತೆ ಚೆನ್ನಾಗಿ ಈ ರೀತಿಯಲ್ಲಿ ಹಿಂಡಬೇಕು. ಹಿಂಡಿ ಮತ್ತೆ ನೀರು ಬದಲಾಯಿಸಿಕೊಳ್ಬೇಕು. ಆ ರೀತಿಯಲ್ಲಿ ಹಾಕ್ತಾ ಇದ್ದೀನಿ ಒಂದು ಪಾತ್ರೆಗೆ.
ಹಾಗೆ ಉಪ್ಪು ಸೊಳೆ ಪಲ್ಯ ಮಾಡಲು ತೊಳೆದ ಉಪ್ಪು ಸೊಳೆ ತಗೊಂಡಿದ್ದೀನಿ. ಹಾಗೆ ಒಗ್ಗರಣೆ ಹಾಕಲಿಕ್ಕೆ ಸಾಸಿವೆ, ತೆಂಗಿನೆಣ್ಣೆ ಮತ್ತು ಮೆಣಸು ತಗೊಂಡಿದ್ದೀನಿ. ಹಾಗೆ ನೀರು ಕೂಡ ಒಟ್ಟಿಗೆ ಇಟ್ಕೊಂಡಿದ್ದೀನಿ. ಬಾಣಲೆ ತಗೊಂಡು ಬೆಂಕಿ ಕೂಡ ಉರಿಸ್ಕೊಂಡಿದ್ದೀನಿ. ನೋಡಿ, ಒಗ್ಗರಣೆ ಹಾಕಿ ಒಗ್ಗರಣೆ ಒಂದು ರೆಡಿ ಮಾಡಿದ್ದೀನಿ. ಹಾಗೆ ಒಗ್ಗರಣೆ ರೆಡಿ ಆದ ಹಾಗೆ ಇದಕ್ಕೆ ನಾವು ಉಪ್ಪು ಸೊಳೆಯನ್ನು ಹಾಕಬೇಕು. ಉಪ್ಪು ಸೊಳೆಯನ್ನು ಕೂಡ ಜಾಸ್ತಿ ಫ್ರೈ ಮಾಡಬಾರ್ದು, ಒಟ್ಟೊಟ್ಟಿಗೆ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಫ್ರೈ ಮಾಡಿದಲ್ಲಿ ಇದು ಗಟ್ಟಿ ಆಗ್ತದೆ ಮತ್ತು ತಿನ್ನಲಿಕ್ಕೆ ಅಷ್ಟು ನಮಗೆ ಒಳ್ಳೇದಾಗಿರೋದಿಲ್ಲ. ನೋಡಿ, ನೀರು ಎರೆದುಕೊಂಡಿದ್ದೀನಿ. ಮತ್ತೆ ಒಂದು ಬಾಣಲೆ ಮುಚ್ಚಿ ಮತ್ತೆ ಬೇಯಲಿಕ್ಕಿಡ್ತೀನಿ. ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯಬೇಕು. ನಂತರ ನಾವು ಇದಕ್ಕೆ ಒಂದು ತೆಂಗಿನ ತುರಿಯನ್ನು ಹಾಕಬೇಕು. ತೆಂಗಿನ ತುರಿ ಹಾಕಿದಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ. ಎರಡು ಮೂರು ಬಾರಿ ನಮಗೆ ಉಪಯೋಗಕ್ಕೆ ಬೇಕಾದರೆ ನಾವು ಒಂದು ಹತ್ತು ನಿಮಿಷ ಚೆನ್ನಾಗಿ ಮತ್ತೆ ಕುದಿಸಬೇಕು. ಒಂದು ಬಾರಿ ಮಾತ್ರ ನಾವು ಉಪಯೋಗಿಸ್ತಿದ್ರೆ ಒಂದು ಎರಡು ನಿಮಿಷ ಬೇಯಿದ್ರೆ ಸಾಕು. ಹಾಗೆ ನಮಗೆ ಇದನ್ನು ಉಪಯೋಗಿಸಲಿಕ್ಕೆ ಮಜ್ಜಿಗೆ ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹುಳಿ ಮತ್ತು ಉಪ್ಪು ಒಟ್ಟಿಗೆ ಮಿಶ್ರಣ ಆದಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೆ ನಾನು ಈ ರೀತಿಯಲ್ಲಿ ಮನೆಯಲ್ಲಿ ಉಪಯೋಗಿಸ್ತೀನಿ. ನೋಡಿ, ಉಪ್ಪು ಸೊಳೆಯನ್ನು ಈ ರೀತಿಯಲ್ಲಿ ಪಲ್ಯ ಮಾಡಿ ರೆಡಿ ಮಾಡಿದ್ದೇವೆ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ಎರಿತಾ ಇದ್ದೀನಿ. ಮಜ್ಜಿಗೆ ಹಾಕಿ ಈ ರೀತಿಯಲ್ಲಿ ತಿನ್ನಲಿಕ್ಕೆ ತುಂಬ ಖುಷಿ ಪಡ್ತಾರೆ ಮಕ್ಕಳು. ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟಿದ್ದಾನೆ. ನಾನು ಕೂಡ ತುಂಬ ತಿಂದು ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿತ್ತು. ಈ ಖಾದ್ಯವನ್ನು ನೀವೆಲ್ಲ ತಯಾರಿಸ್ತೀರಾ ಮನೆಯಲ್ಲಿ ಅಂತ ಹೇಳಿ ಭಾವಿಸಿದ್ದೀನಿ. ಹಾಗೆ ಇನ್ನಷ್ಟು ಕೃಷಿಗೆ ಸಂಬಂಧಿಸಿದ ಹಾಗೆ ಖಾದ್ಯಗಳನ್ನು ತಯಾರಿಸುವ ವಿಡಿಯೋಸ್ಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಮಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಇನ್ನಷ್ಟು ಜನರು ಈ ಖಾದ್ಯವನ್ನು ಉಪಯೋಗಿಸುವ ರೀತಿಯನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು.